ಮಳೆಗಾಲದ ತುಂತುರು ಮಳೆಯ ನಡುವೆ ಹಳ್ಳಿಯ ಮಣ್ಣಿನ ಕಂಪು ವಾಸನೆ ಗಾಳಿಯಲ್ಲಿ ತೇಲುತ್ತಿತ್ತು. ಆದರೆ ಸರಸ್ವತಿಯ ಹೃದಯದ ಅಂಗಳ ಒಣಗಿತ್ತು. ಅವಳು ತಮ್ಮ ಪೂರ್ವಜರು ನಿರ್ಮಿಸಿದ ಹಳೆಯ ಮನೆಯ ವರಾಂಡದಲ್ಲಿ ಮರದ ಹಲಗೆಯ ಮೇಲೆ ಕುಳಿತಿದ್ದಳು. ಆದರೆ ಅವಳ ಕಲ್ಲಿನಂತಾಗಿದ್ದ ಕಣ್ಣುಗಳು ಹಳ್ಳಿಯಿಂದ ಹೊರಗೆ ಹೋಗುವ ದಾರಿಯ ಮೇಲೆ ನೆಟ್ಟಿದ್ದವು. ಪೋಸ್ಟ್ಮ್ಯಾನ್ ಇನ್ನೇನು ಬಂದೇ ಬಿಡುತ್ತಾನೆ ಎಂದು ಅವಳು ತನ್ನ ಮನಸ್ಸಿನಲ್ಲಿಯೇ ಹೇಳಿಕೊಂಡಳು. ಗಡಿಯಾರದ ಟಿಕ್ ಟಿಕ್ ಶಬ್ದವು ಅವಳ ಹೃದಯದ ಹೆಚ್ಚುತ್ತಿರುವ ಬಡಿತಗಳೊಂದಿಗೆ ಸ್ಪರ್ಧಿಸುತ್ತಿತ್ತು. ಇಂದು ತಿಂಗಳಿನ ಹತ್ತನೇ ತಾರೀಕಾಗಿತ್ತು. ಹತ್ತು ದಿನ ಪೂರ್ತಿಯಾಗಿ ಕಳೆದು ಹೋಗಿದ್ದವು. ಅವಳ ಮಗ ದೀಪಕ್ನಿಂದ ಮನಿ ಆರ್ಡರ್ ಅಥವಾ ಯಾವುದೇ ಸುದ್ದಿಯೂ ಬಂದಿರಲಿಲ್ಲ. ಅವಳ ಜೀವನದಲ್ಲಿ ಹೀಗೆ ಎಂದಿಗೂ ಆಗಿರಲಿಲ್ಲ. ಅವಳ ಪ್ರೀತಿಯ ಮಗ ದೀಪಕ್ ನಗರದ ಗ್ಲಾಮರ್ ಜೀವನದಲ್ಲಿ ವಾಸಿಸುತ್ತಿದ್ದರೂ ಸಹ ತನ್ನ ಮೂಲ ಬೇರುಗಳನ್ನು ಮರೆತಿರಲಿಲ್ಲ. ಪ್ರತಿ ತಿಂಗಳ ಮೊದಲ ಅಥವಾ ಹೆಚ್ಚೆಂದರೆ ಎರಡನೇ ತಾರೀಕಿನಂದು ಹಳ್ಳಿಯ ಪೋಸ್ಟ್ಮ್ಯಾನ್ ಅವನು ಕಳುಹಿಸಿದ ಹಣವನ್ನ ತರುತ್ತಿದ್ದ. ಅವು ಕೇವಲ ಹಣವಾಗುತ್ತಿರಲಿಲ್ಲ, ಅವು ದೀಪಕನ ಸ್ಪರ್ಶ ಆಗಿರುತ್ತಿದ್ದವು, ಅವನ ಸುರಕ್ಷತೆಯ ಪುರಾವೆ ಆಗಿರುತ್ತಿದ್ದವು ಮತ್ತು ಸರಸ್ವತಿಯ ಒಂಟಿತನದಲ್ಲಿ ಅವನ ಇರುವಿಕೆಯ ಭಾವನೆ ಆಗಿರುತ್ತಿದ್ದವು. ಚಿಂತೆಯ ಒಂದು ತಣ್ಣನೆಯ ಮೋಡ ಅವಳ ಮನಸ್ಸನ್ನ ಆವರಿಸಿಕೊಂಡಿತ್ತು. ಅವಳು ನಡುಗುವ ಕೈಗಳಿಂದ ತನ್ನ ಹಳೆಯ ಮೊಬೈಲನ್ನ ಎತ್ತಿಕೊಂಡಳು. ಅದರ ಸ್ಕ್ರೀನ್ ಮೇಲೆ ದೀಪಕನ ಫೋಟೋ ಇದ್ದಿತು. ಅವಳ ಎಲ್ಲಾ ದುಃಖವನ್ನು ಮರೆಸುವ ನಗುವ ಮುಖ ಅದಾಗಿತ್ತು. ಆದರೆ ಇಂದು ಇಂದು ಆ ಮುಖವನ್ನ ನೋಡಿಯೂ ಅವಳ ಮನಸ್ಸಿಗೆ ಶಾಂತಿ ಇರಲಿಲ್ಲ. ನಂಬರ್ ಡೈಲ್ ಮಾಡಿದಳು. ರಿಂಗ್ ಆಗುತ್ತಲಿತ್ತು, ಆಗುತ್ತಲಿತ್ತು ಮತ್ತು ನಂತರ ಕಟ್ಟಾಯಿತು. ಸರಸ್ವತಿಗೆ ಬೇಜಾರಾಯಿತು. ಅವಳು ಮತ್ತೆ ಪ್ರಯತ್ನಿಸಿದಳು. ಆದರೆ ಮತ್ತೆ ಅದೇ ಆಯಿತು. ಏನಾದರೂ ಅಹಿತಕರ ಘಟನೆ ಸಂಭವಿಸಿರುವ ಸಂಶಯದ ಭಯದಿಂದ ತಾಯಿಯ ಹೃದಯ ನಡುಗಿತು. ನನ್ನ ಮಗನಿಗೆ ಏನಾಗಿರಬಹುದು? ಎಲ್ಲವೂ ಸರಿಯಾಗಿದೆ ತಾನೆ ಅಂತ ಅವಳು ಗೊಣಗಿಕೊಂಡಳು. ಗಂಟೆಗಳ ನಂತರ ಯಾವಾಗ ಸಂಜೆ ಆಗುತ್ತಾ ಬಂದಿತೋ ಆಗ ಅವಳು ಧೈರ್ಯ ಮಾಡಿ ಮತ್ತೊಮ್ಮೆ ಫೋನ್ ಹಚ್ಚಿದಳು. ಈ ಬಾರಿ ಫೋನ್ ತೆಗೆದುಕೊಳ್ಳಲಾಯಿತು. ಹಲೋ ಅಮ್ಮ, ಇನ್ನೊಂದು ಕಡೆಯಿಂದ ದೀಪಕ್ನ ಸುಸ್ತಾದ ಮತ್ತು ಸಪ್ಪೆಯಾದ ಧ್ವನಿಯು ಕೇಳಿಸಿತು. ಆ ಧ್ವನಿಯಲ್ಲಿ ಪ್ರತಿದಿನದ ಜೋಶ್ ಇರಲಿಲ್ಲ. ಮಗನೇ ದೀಪಕ್, ನೀನು ಚೆನ್ನಾಗಿದ್ದೀಯ ತಾನೆ? ಫೋನ್ ಏಕೆ ಎತ್ತುತ್ತಿರಲಿಲ್ಲ ಅಂತ ಕೇಳುವಾಗ ಸರಸ್ವತಿಯ ಧ್ವನಿಯಲ್ಲಿ ಚಿಂತೆ ಸ್ಪಷ್ಟವಾಗಿ ಕಾಣುತ್ತಿತ್ತು. ಹೌದು ಅಮ್ಮ, ನಾನು ಚೆನ್ನಾಗಿದ್ದೇನೆ. ನಾನು ಯಾವುದೋ ಪ್ರಮುಖ ಕೆಲಸದಲ್ಲಿ ಸಿಲುಕಿಕೊಂಡಿದ್ದೆ ಅಂತ ದೀಪಕ್ ವಿಷಯವನ್ನ ತಪ್ಪಿಸಲು ಪ್ರಯತ್ನಿಸುತ್ತಾ, ಹಣ ಅಮ್ಮ, ನಾನು ಒಂದು ಅಥವಾ ಎರಡು ದಿನಗಳಲ್ಲಿ ಹಣವನ್ನು ಕಳುಹಿಸುತ್ತೇನೆ. ನನಗೆ ಸ್ವಲ್ಪ ಕೆಲಸವಿತ್ತು, ಆದ್ದರಿಂದ ಕಳುಹಿಸಲು ಸಾಧ್ಯವಾಗಲಿಲ್ಲ. ಅವನ ಧ್ವನಿಯಲ್ಲಿ ವಿಚಿತ್ರವಾದ ಗೊಂದಲ ಇದ್ದಿತು. ಅವನು ಏನೋ ಮುಚ್ಚಿಡುತ್ತಿರುವಂತೆ. ಸರಸ್ವತಿ ಏನೋ ಹೇಳುವ ಮೊದಲೇ ಅವನು ಮತ್ತೆ, ಆಯ್ತಮ್ಮ, ಈಗ ಇಡುತ್ತೇನೆ, ನಂತರ ಕಾಲ್ ಮಾಡುತ್ತೇನೆ ಅಂತ ಹೇಳಿ ಕಾಲ್ ಕಟ್ ಮಾಡಿದ. ಒಂದೆರಡು ದಿನದ ಭರವಸೆ ಐದು ದಿನಕ್ಕೆ ಬದಲಾಯಿತು. ನಂತರ ವಾರ ಕಳೆಯಿತು, ಹಣ ಬರಲಿಲ್ಲ. ಯಾವಾಗ ಯಾವಾಗ ಸರಸ್ವತಿ ಫೋನ್ ಮಾಡುತ್ತಿದ್ದಳೋ ಆಗ ದೀಪಕ್ ಫೋನ್ ಎತ್ತುತ್ತಿರಲಿಲ್ಲ ಅಥವಾ ಅದೇ ಹಳೆಯ ಉತ್ತರ ಹೇಳುತ್ತಿದ್ದ.
ಈಗ ಸರಸ್ವತಿಗೆ ಕೇವಲ ಹಣದ ಬಗ್ಗೆ ಅಲ್ಲ, ತನ್ನ ಮಗ ಯಾವುದೋ ತೊಂದರೆಯಲ್ಲಿ ಇದ್ದಾನೆ ಅಂತ ಮನವರಿಕೆ ಆಯಿತು. ಒಬ್ಬ ತಾಯಿಯ ಅಂತರಾತ್ಮವು ಅವಳಿಗೆ ಎಲ್ಲವನ್ನ ಹೇಳುತ್ತಿತ್ತು. ನಾನು ಬೇಜಾರು ಮಾಡಿಕೊಳ್ಳುತ್ತೇನೆ ಅಂತ ಅವನು ನನಗೆ ಏನೂ ಹೇಳುತ್ತಿಲ್ಲ, ಆದರೆ ನಾನು ಹೀಗೆ ಕೈಚೆಲ್ಲಿ ಕುಳಿತುಕೊಳ್ಳಲು ಸಾಧ್ಯವಿಲ್ಲ ಅಂತ ಅಂದುಕೊಂಡು ಅವಳೊಂದು ನಿರ್ಧಾರಕ್ಕೆ ಬಂದಳು. ಮಾರನೆಯ ದಿನವೇ ಮೊದಲ ಬಸ್ ಹಿಡಿದು ಮಗನಿದ್ದ ಶಹರಕ್ಕೆ ಹೋಗಬೇಕು ಅಂತ. ನಗರದ ಬಹುಮಹಡಿ ಕಟ್ಟಡದ ಏಳನೇ ಮಹಡಿಯಲ್ಲಿರುವ ಪ್ಲಾಟ್ನಲ್ಲಿ ದೀಪಕ್ ಸೋಫಾದಲ್ಲಿ ತಲೆ ಹಿಡಿದುಕೊಂಡು ಚಿಂತೆಯಲ್ಲಿ ಮುಳುಗಿದ್ದನು ಮತ್ತು ಅವನ ಆರು ತಿಂಗಳ ಗರ್ಭಿಣಿ ಪತ್ನಿ ದಿವ್ಯಾ ಅವನ ಮುಂದೆ ನಿಂತಿದ್ದಳು. ಕೋಣೆಯಲ್ಲಿನ ಉದ್ವಿಗ್ನತೆ ಗಾಳಿಯಲ್ಲಿ ಬೆರೆತು ಹೋಗಿತ್ತು. ಈಗೇನು ಮಾಡುವುದು ದೀಪಕ್? ಮುಂದಿನ ವಿಸಿಟ್ಗೆ ಡಾಕ್ಟರ್ ಹತ್ತಿರ ಹೋಗಲು ಹಣವಿಲ್ಲ. ನನ್ನ ಔಷಧಿಗಳು ಮುಗಿಯುತ್ತಾ ಬಂದಿವೆ. ಮನೆಯಲ್ಲಿ ರೇಷನ್ ಇನ್ನೂ ಮೂರು ನಾಲ್ಕು ದಿನಗಳಿಗೆ ಆಗುವಷ್ಟು ಅಷ್ಟೇ ಇದೆ ಅಂತ ಹೇಳುವಾಗ ದಿವ್ಯಾಳ ಧ್ವನಿಯಲ್ಲಿ ಗೊಂದಲ ಮತ್ತು ಭಯ ಮಿಶ್ರಿತ ಭಾವನೆ ಇದ್ದಿತು. ದೀಪಕ್ ಅಸಹಾಯಕತೆಯಿಂದ ಅವಳತ್ತ ನೋಡಿ, ನಾನೇನು ಮಾಡಲಿ ದಿವ್ಯಾ? ನಾನು ಒಂದೇ ಬಾರಿಗೆ ನನ್ನ ಕೆಲಸವನ್ನ ಕಳೆದುಕೊಂಡೆ. ಹೊಸ ಕೆಲಸ ಹುಡುಕಲು ನಾನು ಹಗಲಿರುಳು ಅಲೆದಾಡುತ್ತಿದ್ದೇನೆ, ಆದರೆ ಏನೂ ಕೆಲಸ ಆಗುತ್ತಿಲ್ಲ. ನನಗೆ ನನ್ನ ತಾಯಿಯ ಬಗ್ಗೆ ಹೆಚ್ಚು ಚಿಂತೆಯಾಗಿದೆ. ಅವಳು ಹಳ್ಳಿಯಲ್ಲಿ ತನ್ನ ಜೀವನವನ್ನ ಒಬ್ಬಂಟಿಯಾಗಿ ಹೇಗೆ ನಿಭಾಯಿಸುತ್ತಿದ್ದಾಳೆ ಅಂತ ಅಂದನು. ದಿವ್ಯಾ ಮುಖ ಸಿಂಡರಿಸಿಕೊಂಡು, ಓಹೋ, ನೀವೊಬ್ಬರು ಪ್ರತಿ ಮಾತಿಗೂ ಅಮ್ಮ ಅಮ್ಮ ಅನ್ನುತ್ತೀರಿ. ಅವಳು ಹಳ್ಳಿಯಲ್ಲಿ ಇರುತ್ತಾಳೆ, ಅವಳದ್ಯಾವ ಖರ್ಚಿದೆ? ಪ್ರತಿ ಹೆಜ್ಜೆಗೂ ಹಣ ಬೇಕಾಗಲಿಕ್ಕೆ? ಅದು ಶಹರವಲ್ಲ. ಮತ್ತು ಎಷ್ಟು ಹಣ ನೀವು ಪ್ರತಿ ತಿಂಗಳು ಕಳುಹಿಸುತ್ತೀರೋ ಅದರಲ್ಲಿ ಅವಳು ಅರ್ಧ ಹಣ ಕೂಡ ಖರ್ಚು ಮಾಡಿರುವುದಿಲ್ಲ ಅನ್ನುವ ವಿಶ್ವಾಸ ನನಗಿದೆ. ಸಖತ್ತಾಗಿ ಹಣ ಕೂಡಿಸಿಕೊಂಡು ಕುಳಿತಿರಬಹುದು ಅವಳು. ನೀವು ಇಲ್ಲಿ ಅದನ್ನು ಚಿಂತೆ ಮಾಡಿ. ನಮ್ಮದೇನಾಗಬೇಕು, ಮುಂಬರುವ ಮಕ್ಕಳದು ಏನಾಗಬೇಕು ಅಂತ ಹೇಳಿದಳು. ದೀಪಕ್ಕನಿಗೆ ದಿವ್ಯಾಳ ಮಾತುಗಳು ನಾಟುತ್ತಿದ್ದವು. ಆದರೆ ಅವಳ ಭಯವೂ ಕೂಡ ಸಮರ್ಥನೀಯ ಎಂದು ಅವನಿಗೆ ತಿಳಿದಿತ್ತು. ನಾನು ಪ್ರಯತ್ನಿಸುತ್ತಿದ್ದೇನೆ ದಿವ್ಯಾ. ಸ್ನೇಹಿತರಿಂದ ಸಾಲ ಕೇಳಲು ನನಗೆ ನಾಚಿಕೆಯಾಗುತ್ತಿದೆ. ಆದರೆ ನಾನು ಏನಾದರೊಂದು ಮಾಡಲೇಬೇಕು. ನನಗೆ ಎಲ್ಲಿಯವರೆಗೆ ಕೆಲಸ ಸಿಗುವುದಿಲ್ಲವೋ ನಾವು ಹೇಗಾದರೂ ಮಾಡಿ ಅಂತ ಅನ್ನುವಷ್ಟರಲ್ಲಿ ಬಾಗಿಲು ಕರೆಗಂಟೆ ಬಾರಿಸಿದ ಶಬ್ದವಾಯಿತು. ಇಷ್ಟೊತ್ತಲ್ಲಿ ಯಾರಿರಬಹುದು ಅಂತ ದಿವ್ಯಾ ಗೊಣಗಿಕೊಳ್ಳುತ್ತಾ ಬಾಗಿಲ ಕಡೆಗೆ ಹೋದಳು. ಅವಳು ಬಾಗಿಲು ತೆರೆದು ಎದುರು ನೋಡಿದಾಗ ಅವಳ ಅತ್ತೆ ಚೀಲ ಹಿಡಿದು ನಿಂತಿರುವುದನ್ನ ಕಂಡು ದಿಗ್ಭ್ರಮೆಗೊಂಡಳು. ಅವಳ ಬಾಯಿಂದ ಅತ್ತೆ ನೀವು ಎಂದಷ್ಟೇ ಬಂದಿತು. ದಿವ್ಯಾಳ ಆಘಾತಕಾರಿಕ ಧ್ವನಿಯನ್ನ ಕೇಳಿ ದೀಪಕ್ ಕೂಡ ಹೊರಬಂದನು. ಅವನು ತನ್ನ ತಾಯಿಯನ್ನ ಹೀಗೆ ಅಚಾನಕ್ಕಾಗಿ ನೋಡಿ ಕಕ್ಕಾಬಿಕ್ಕಿಯಾಗಿ ನಿಂತನು. ಅವನ ಮುಖದ ಬಣ್ಣವೇ ಬದಲಾಯಿತು. ಅವನಿಗೆ ತನ್ನ ತಾಯಿಯ ಕಣ್ಣುಗಳಲ್ಲಿ ಕಣ್ಣಿಟ್ಟು ನೋಡಲೂ ಸಹ ಆಗಲಿಲ್ಲ. ಸರಸ್ವತಿಯು ಇಬ್ಬರ ಮುಖದಲ್ಲೂ ತೇಲುತ್ತಿದ್ದ ಗಾಬರಿಯನ್ನು ಅರ್ಥ ಮಾಡಿಕೊಂಡಿದ್ದಳು. ಪರಿಸ್ಥಿತಿಯನ್ನ ತಿಳಿಗೊಳಿಸಲು ಪ್ರಯತ್ನಿಸುತ್ತಾ ಅವಳು ಮುಗುಳ್ನಗುತ್ತಾ, ಏನಾಯಿತು, ಹೀಗೇಕೆ ನೋಡುತ್ತಿದ್ದೀರಿ? ನನ್ನನ್ನು ಒಳಗೆ ಕರೆಯುವುದಿಲ್ಲವೇ ಎಂದಳು. ಹೌದಮ್ಮ, ಬಾ ಒಳಗೆ ಅಂತ ದೀಪಕ್ ತಡವರಿಸು ತನ್ನ ಅಮ್ಮನ ಕೈಯಲ್ಲಿದ್ದ ಬ್ಯಾಗನ್ನ ಇಸಿದುಕೊಂಡು ಅವಳನ್ನ ಒಳಗೆ ಕರೆತಂದ. ಅಮ್ಮ, ನೀನು ಅಚಾನಕ್ಕಾಗಿ?
ಎಲ್ಲ ಸರಿಯಾಗಿದೆ ತಾನೆ? ಬರುವ ಮೊದಲು ಒಂದು ಫೋನ್ ಆದರೂ ಮಾಡಬಾರದಿತ್ತೆ ಅಂತ ದೀಪಕ್ ಅವಳನ್ನ ಸೋಫಾ ಮೇಲೆ ಕೂರಿಸುತ್ತಾ ಹೇಳಿದ. ಸರಸ್ವತಿಯು ಅವನ ಮುಖವನ್ನ ಗಮನವಿಟ್ಟು ನೋಡಿದಳು. ಅವನ ಕಣ್ಣುಗಳ ಕೆಳಗೆ ಕಪ್ಪು ಕಲೆಗಳಾಗಿತ್ತು. ಮುಖದ ಮೇಲೆ ಚಿಂತೆಯ ಗೆರೆಗಳಿದ್ದವು. ಅವೆಲ್ಲವನ್ನ ಸರಸ್ವತಿಯು ಒಂದೇ ಕ್ಷಣದಲ್ಲಿ ಅರ್ಥ ಮಾಡಿಕೊಂಡಳು. ಏನೋ ಸರಿಯಿಲ್ಲ ಅಂತ ನಿನ್ನ ಧ್ವನಿಯೇ ಹೇಳುತ್ತಿದೆ. ಆದರೆ ತಾಯಿಯ ಕಣ್ಣುಗಳು ಎಲ್ಲವನ್ನ ನೋಡಬಲ್ಲವು. ನೀನೇನೋ ನನಗೆ ಹೇಳುವುದು ಅವಶ್ಯವಿಲ್ಲ ಅಂದುಕೊಂಡಿರಬಹುದು. ಅದಕ್ಕಾಗಿಯೇ ಸ್ವತಃ ನಾನೇ ಇಲ್ಲಿಗೆ ಬಂದೆ. ಈಗ ಹೇಳು, ಏನು ವಿಷಯ ಅಂತ ಸರಸ್ವತಿ ಕೇಳಿದಳು. ತನ್ನ ತಾಯಿಯ ವಾತ್ಸಲ್ಯಭರಿತ ಸ್ಪರ್ಶ ಮತ್ತು ಅವಳ ಕಣ್ಣುಗಳಲ್ಲಿ ತನ್ನ ಬಗ್ಗೆ ಇದ್ದ ಕಾಳಜಿಯನ್ನ ನೋಡಿ ದೀಪಕ್ ಅದುರಿ ಹೋದನು. ಅವನ ಕಣ್ಣುಗಳು ಕಣ್ಣೀರಿನಿಂದ ತುಂಬಿ ಬಂದವು. ಕೆಲಸ ಕಳೆದುಕೊಂಡಿದ್ದರಿಂದ ಹಿಡಿದು ಮನೆಯಲ್ಲಿನ ಆರ್ಥಿಕ ಬಿಕ್ಕಟ್ಟಿನವರೆಗೆ ಅಳುತ್ತಾ ಅವನು ತನ್ನ ತಾಯಿಗೆ ಇಡೀ ಕಥೆಯನ್ನು ಹೇಳಿದನು. ಇದನ್ನು ಕೇಳಿದ ಸರಸ್ವತಿಗೆ ನಿಂತ ನೆಲವೇ ಕುಸಿದಂತೆ ಆಯಿತು. ಆದರೆ ಅವಳು ತನ್ನನ್ನು ತಾನು ಸಂಭಾಳಿಸಿಕೊಂಡಳು. ಇದು ದುರ್ಬಲರಾಗುವ ಸಮಯವಲ್ಲ, ಮಗನಿಗೆ ಧೈರ್ಯ ತುಂಬುವ ಸಮಯ ಅಂತ ಅಂದುಕೊಂಡು ಅವಳು ದೀಪಕ್ಕನ ತಲೆಯನ್ನ ಸವರುತ್ತಾ, ಅಷ್ಟೇನಾ? ಮತ್ತು ನೀನು ನನಗೆ ಇದನ್ನು ಹೇಳಲೇ ಇಲ್ಲ? ಅರೆ ಮೂರ್ಖ, ನಿನ್ನ ಕೆಲಸ ತಾನೇ ಹೋಗಿದೆ. ನಿನ್ನ ಸಾಮರ್ಥ್ಯ, ನಿನ್ನ ಕೌಶಲ್ಯವನ್ನ ನೀನು ಕಳೆದುಕೊಂಡಿಲ್ಲವಲ್ಲ. ನೀನೇನು ಚಿಂತೆ ಮಾಡಬೇಡ. ಆ ದೇವರು ನಿನ್ನೊಂದಿಗಿದ್ದಾನೆ, ಎಲ್ಲವನ್ನೂ ಸರಿ ಮಾಡುತ್ತಾನೆ. ನಿನಗೆ ಇದಕ್ಕೂ ಹೆಚ್ಚಿನ ಮತ್ತು ಚೆನ್ನಾಗಿರುವ ನೌಕರಿ ಸಿಗುತ್ತದೆ ಅಂತ ಹೇಳಿ ಸರಸ್ವತಿಯು ಕೈ ಮತ್ತು ಮುಖ ತೊಳೆಯಲು ಸ್ನಾನಗೃಹಕ್ಕೆ ಹೋದಳು. ಆಗ ದಿವ್ಯಾ ಹಿಂದಿನಿಂದ ತನ್ನ ಗಂಡನಿಗೆ ಮೆಲುಧ್ವನಿಯಲ್ಲಿ, ನೋಡಿದಿರಾ, ಮೊದಲೇ ಒಂದು ಕಡೆ ನಮ್ಮ ಸಮಸ್ಯೆಗಳು ಕಡಿಮೆಯಾಗುತ್ತಿಲ್ಲ ಮತ್ತು ಅದರ ನಡುವೆ ಇವಳು ಸಹ ಬಂದು ಒಕ್ಕರಿಸಿದಳು. ಈಗ ಇವಳ ಖರ್ಚು ಸಹ ನಮ್ಮ ತಲೆ ಮೇಲೆ. ಅಲ್ಲಿಯೇ ಹಳ್ಳಿಯಲ್ಲಿ ಇರುತ್ತಿದ್ದರೆ ಚೆನ್ನಾಗಿತ್ತು ಅಂತ ಹೇಳುವಷ್ಟರಲ್ಲಿ ದೀಪಕನು, ಸುಮ್ಮನಿರು ದಿವ್ಯಾ, ಅಮ್ಮನಿಗೆ ಕೇಳಿಬಿಟ್ಟಿತು ಅಂತ ಕೋಪದಲ್ಲಿ ಹೇಳಿದ. ಕೇಳಿದರೆ ಕೇಳಲಿ ಬಿಡಿ, ಇದರಲ್ಲಿ ಹೆದರುವ ಮಾತೇನಿದೆ? ಅವಳು ಸ್ವಲ್ಪ ಯೋಚಿಸಬೇಕಿತ್ತು. ಕರೆಯದೆ ಬರುವ ಅತಿಥಿಯಾಗಿ ಬಂದು ಬಿಟ್ಟಳು. ಮೊದಲೇ ನನಗೆ ಮನೆಯ ಕೆಲಸ ಮಾಡಿ ಮಾಡಿ ಜೀವ ಹೋಗುತ್ತಿದೆ, ಈಗ ಇವಳದು ಸೇವೆ ಮಾಡಬೇಕಾ? ಅಷ್ಟಕ್ಕೂ ಬೆಲೆ ಏರಿಕೆ ಅನ್ನುವುದು ನಮ್ಮ ಸೊಂಟವನ್ನೇ ಮುರಿದುಬಿಟ್ಟಿದೆ ಅಂದಳು. ದೀಪಕ್ ಅವಳಿಗೆ ತಿಳಿಸಿ ಹೇಳುತ್ತಾ, ನೀನು ಹೀಗೇಕೆ ಯೋಚಿಸುತ್ತಿದ್ದೀಯಾ ದಿವ್ಯಾ? ಅಮ್ಮ ಬಂದಿದ್ದಕ್ಕೆ ನಿನಗೆ ಆರಾಮ ಸಿಗುತ್ತದೆ. ಅವಳು ಹಳ್ಳಿಯಲ್ಲಿ ಇದ್ದಾಗಲೂ ಒಂದು ಕ್ಷಣವೂ ಸುಮ್ಮನೆ ಕುಳಿತವಳಲ್ಲ. ನೋಡುತ್ತಿರು, ನಿನ್ನ ಕೆಲಸ ಎಷ್ಟು ಸರಳವಾಗುತ್ತದೆ ಅಂತ ಅಂದನು. ಸರಸ್ವತಿಯು ಇದೆಲ್ಲವನ್ನ ಬಾತ್ರೂಮ್ ಬಾಗಿಲ ಹಿಂದೆ ನಿಂತು ಕೇಳಿಸಿಕೊಂಡಿದ್ದಳು. ಸೊಸೆಯ ಮಾತುಗಳು ಅವಳ ಎದೆಗೆ ಬಾಣದಂತೆ ನಾಟಿದ್ದವು. ಆದರೆ ಅವಳು ಅದೇನನ್ನು ತೋರಿಸಿಕೊಳ್ಳಲಿಲ್ಲ. ತಾನಿಲ್ಲಿ ಬಂದಿರುವುದು ತನ್ನ ಸೊಸೆಗೆ ಇಷ್ಟವಿಲ್ಲ ಅಂತ ಅವಳು ತಿಳಿದುಕೊಂಡಳು. ಆದರೆ ತನ್ನ ಮಗನನ್ನು ಈ ಪರಿಸ್ಥಿತಿಯಲ್ಲಿ ಬಿಟ್ಟು ಅವಳು ಹೋಗುವ ಹಾಗೂ ಇರಲಿಲ್ಲ. ಮಧ್ಯಾಹ್ನದ ಸಮಯವಾಗಿತ್ತು. ಸರಸ್ವತಿಯು ಸ್ವಲ್ಪ ಹೊತ್ತು ಮಲಗಲು ಕೋಣೆಗೆ ಹೋಗಿದ್ದಳು. ಆದರೆ ನಿದ್ದೆ ಅನ್ನುವುದು ಅವಳ ಕಣ್ಣುಗಳಿಂದ ಎಷ್ಟೋ ದೂರದಲ್ಲಿತ್ತು. ಇನ್ನೊಂದು ಕೋಣೆಯಿಂದ ದೀಪಕ್ ಮತ್ತು ದಿವ್ಯಾಳ ಧ್ವನಿಯು ಸರಸ್ವತಿಗೆ ಸ್ವಲ್ಪ ಸ್ವಲ್ಪವಾಗಿ ಕೇಳುತ್ತಿತ್ತು.
ನಾನು ಡಾಕ್ಟರ್ ಹತ್ತಿರ ಹೋಗಬೇಕು, ಚೆಕಪ್ ಮಾಡಿಸಿಕೊಳ್ಳುವ ಸಮಯ ಬಂದಿದೆ. ಆದರೆ ಡಾಕ್ಟರ್ ಫೀಸ್ ಕೊಡಲು ಹಣವಿಲ್ಲ ಮತ್ತು ಔಷಧಿ ತೆಗೆದುಕೊಳ್ಳಲು ಸಹ ಇಲ್ಲ. ಒಳ್ಳೆ ಒಳ್ಳೆ ಹಣ್ಣು ಹಂಪಲ ತಿನ್ನಲು ಡಾಕ್ಟರ್ ಹೇಳಿದ್ದಾರೆ, ಆದರೆ ನಮ್ಮ ಹತ್ತಿರ ಒಂದು ಸೇಬು ತೆಗೆದುಕೊಳ್ಳಲು ಸಹ ಹಣವಿಲ್ಲ ಅಂತ ದಿವ್ಯಾ ಹೇಳುತ್ತಿದ್ದಳು. ನಾನೇನಾದರೂ ಮಾಡುತ್ತೇನೆ ದಿವ್ಯಾ, ಯಾರಿಂದಲಾದರೂ ಏನಾದರೂ ವ್ಯವಸ್ಥೆ ಮಾಡಲು ಪ್ರಯತ್ನಿಸುತ್ತೇನೆ ಅಂತ ಹೇಳುವಾಗ ದೀಪಕನ ಧ್ವನಿಯಲ್ಲಿ ಆಳವಾದ ಅಸಹಾಯಕತೆ ಇದ್ದಿತು. ಇದನ್ನು ಕೇಳಿಸಿಕೊಂಡ ಸರಸ್ವತಿಯ ಕರಳು ಬಾಯಿಗೆ ಬಂದಂತೆ ಆಯಿತು. ಅವಳ ಮಗ ಒಂದೊಂದು ಪೈಸೆಗಾಗಿಯೂ ಹಂಬಲಿಸುತ್ತಿದ್ದ. ಅವಳು ಎದ್ದು ನಿಂತಳು. ಸ್ವಲ್ಪ ಹೊತ್ತಿನ ನಂತರ ಅವಳು ಕೋಣೆಯಿಂದ ಹೊರಗೆ ಬಂದು ದೀಪಕನಿಗೆ, ಮಗನೇ, ನನಗೆ ಇಲ್ಲಿ ಕುಳಿತು ಕುಳಿತು ಉಸಿರುಗಟ್ಟಿದಂತಾಗುತ್ತಿದೆ, ಸ್ವಲ್ಪ ಹತ್ತಿರದ ಪಾರ್ಕಿನಲ್ಲಿ ಸುತ್ತಾಡಿ ಬರುತ್ತೇನೆ ಅಂತ ಹೇಳಿದಳು. ದೀಪಕ್ ಏನೋ ಹೇಳುವಷ್ಟರಲ್ಲಿ ಅವಳು ಬಾಗಿಲನ್ನ ದಾಟಿ ಆಚೆ ಬಂದಿದ್ದಳು. ಅವಳು ಯಾವುದೇ ಪಾರ್ಕಿಗೆ ಹೋಗದೆ ಹತ್ತಿರದ ಮಾರ್ಕೆಟ್ ಕಡೆಗೆ ಹೊರಟಳು. ಅಲ್ಲಿ ಒಂದು ಬಂಗಾರದ ಆಭರಣದ ಅಂಗಡಿ ಇದ್ದಿತು. ಅವಳು ತನ್ನ ಕೈಗಳಲ್ಲಿ ಹಾಕಿಕೊಂಡಿದ್ದ ಬೆಳ್ಳಿಯ ದಪ್ಪದಾದ ಬಳೆಗಳನ್ನ ನೋಡಿಕೊಂಡಳು. ಅವು ಅವಳ ಪತಿಯ ಕೊನೆಯ ಗುರುತಾಗಿದ್ದವು. ಅವಳ ಕಣ್ಣುಗಳು ತುಂಬಿ ಬಂದವು. ಅವಳ ಕೈಗಳು ಒಂದು ಕ್ಷಣ ನಿಂತವು. ಆದರೆ ನಂತರ ಅವಳ ಸೊಸೆಯ ಮಸುಕಾದ ಮುಖ ಮತ್ತು ಮಗನ ಅಸಹಾಯಕತೆ ಅವಳ ಎಲ್ಲ ಪ್ರೀತಿ ಮತ್ತು ಮಮತೆಯನ್ನ ಅಲುಗಾಡಿಸಿತು. ಅವಳು ಆ ಅಂಗಡಿಗೆ ಹೋಗಿ ಆ ಬಳೆಗಳನ್ನ ಮಾರಿದಳು. ತನಗೆ ಸಿಕ್ಕ ಹಣದಿಂದ ಅವಳು ತನ್ನ ಗರ್ಭಿಣಿ ಸೊಸೆಗೆ ಸೇಬು ಮತ್ತು ದಾಳಿಂಬೆಗಳನ್ನ ಖರೀದಿಸಿದಳು ಮತ್ತು ಸ್ವಲ್ಪ ಡ್ರೈ ಫ್ರೂಟ್ಸ್ಗಳನ್ನ ಖರೀದಿಸಿದಳು. ಉಳಿದ ಹಣವನ್ನು ಅವಳು ತನ್ನ ಸೀರೆಯ ಸೆರಗಿನಲ್ಲಿ ಗಂಟು ಹಾಕಿ ಕಟ್ಟಿಕೊಂಡಳು. ಅವಳು ಹಣ್ಣುಗಳಿಂದ ತುಂಬಿದ ಚೀಲದೊಂದಿಗೆ ಮನೆಗೆ ತಲುಪಿದಾಗ ದೀಪಕ್ ಮತ್ತು ದಿವ್ಯಾ ಆಘಾತಕ್ಕೊಳಗಾದರು. ಅಮ್ಮ, ಇದೆಲ್ಲ ಅಂತ ದೀಪಕ್ ವಿಚಿತ್ರದಿಂದ ಕೇಳಿದಾಗ, ಅರೆ, ನಾನು ದಾರಿಯಲ್ಲಿ ಒಂದು ಅಂಗಡಿಯನ್ನ ನೋಡಿದೆ ಮತ್ತು ಎಲ್ಲವನ್ನೂ ಖರೀದಿಸಿದೆ. ಸೊಸೆ ಈ ಸ್ಥಿತಿಯಲ್ಲಿ ಚೆನ್ನಾಗಿ ತಿಂದುಂಡು ಇರಬೇಕು ಎಂದು ಹೇಳಿ ಅವಳು ಸ್ವಲ್ಪ ಸಾವಿರ ರೂಪಾಯಿಗಳನ್ನ ಮಗನ ಕೈಗಿಡುತ್ತಾ, ಇದನ್ನು ಇಟ್ಟುಕೋ, ಮನೆಯ ಖರ್ಚಿಗೆ ಮತ್ತು ಸೊಸೆಯ ಔಷಧಿಯ ಕೆಲಸಕ್ಕೆ ಬರುತ್ತೆ ಅಂತ ಹೇಳಿದಳು. ದೀಪಕ್ ತನ್ನ ತಾಯಿಯನ್ನು ಮುಜುಗರ ಮತ್ತು ಕೃತಜ್ಞತೆಯ ಮಿಶ್ರ ಭಾವನೆಯಿಂದ ನೋಡುತ್ತಲೇ ಇದ್ದ. ಹಳ್ಳಿಯಲ್ಲಿರುವ ತನ್ನ ತಾಯಿಗೆ ಇಷ್ಟೊಂದು ಹಣ ಎಲ್ಲಿಂದ ಸಿಗುತ್ತದೆ ಎಂದು ಅವನಲ್ಲಿ ಸಂಶಯ ಮೂಡಿತು. ಆದರೆ ಈ ಸಮಯದಲ್ಲಿ ಅವನಿಗೆ ಪ್ರಶ್ನೆ ಕೇಳುವ ಧೈರ್ಯ ಬರಲಿಲ್ಲ. ಸರಸ್ವತಿಯು ಕೋಣೆಗೆ ಹೋದ ತಕ್ಷಣ ದಿವ್ಯಾ ತನ್ನ ಗಂಡನ ಕಿವಿಯಲ್ಲಿ ಪಿಸುಗುಡುತ್ತಾ, ನೋಡಿ, ನಾನು ನಿಮಗೆ ಹೇಳಿದ್ದಿಲ್ಲವೇ ಅತ್ತೆಯ ಬಳಿ ಬಹಳಷ್ಟು ಹಣವಿದೆ ಅಂತ? ನಿಮ್ಮಿಂದ ಪ್ರತಿ ತಿಂಗಳು ಹಣ ಕಳುಹಿಸಿಕೊಳ್ಳುತ್ತಿದ್ದಳು. ಆದರೆ ಹಳ್ಳಿಯಲ್ಲಿ ಯಾವುದರ ಅವಶ್ಯಕತೆ ಇರುತ್ತದೆ? ಅವಳು ಎಲ್ಲವನ್ನ ಉಳಿಸಿಕೊಂಡು ಇಟ್ಟುಕೊಂಡಿದ್ದಾಳೆ ಮತ್ತು ನಾವು ಇಲ್ಲಿ ಒಂದೊಂದು ಪೈಸೆಗಾಗಿ ಹಂಬಲಿಸುವಂತೆ ಮಾಡಿದ್ದಾಳೆ ಅಂತ ಹೇಳಿದಳು. ದೀಪಕ್ ಸುಮ್ಮನಿದ್ದ. ಅವನಿಗೆ ತನ್ನ ಪತ್ನಿಯ ಯೋಚನೆಯಿಂದ ದುಃಖವಾಗುತ್ತಿತ್ತು. ಆದರೆ ಅವನು ಅವಳೊಂದಿಗೆ ವಾಗ್ವಾದ ಮಾಡುವ ಸ್ಥಿತಿಯಲ್ಲಿ ಇರಲಿಲ್ಲ.
ಮಾರನೆಯ ದಿನ ಅವನು ಹಣ ತೆಗೆದುಕೊಂಡು ಕಿರಾಣಿ ಅಂಗಡಿ ತಲುಪಿದನು. ಇದು ಅದೇ ಅಂಗಡಿಯಾಗಿತ್ತು. ಇಲ್ಲಿ ಅವನು ವರ್ಷಗಳಿಂದ ನಿಯಮಿತವಾಗಿ ಸಾಮಾನುಗಳನ್ನು ಖರೀದಿಸುತ್ತಾ ಬಂದಿದ್ದ. ಬಿಳಿ ಕೂದಲು ಮತ್ತು ಮುಖದಲ್ಲಿ ಪ್ರೀತಿಯ ನಗುವನ್ನ ಹೊಂದಿದ್ದ ಅಂಗಡಿಯ ಅಂಕಲ್ ದೀಪಕ್ಕನ ಪರಿಸ್ಥಿತಿಯ ಬಗ್ಗೆ ಸಂಪೂರ್ಣವಾಗಿ ತಿಳಿದಿತ್ತು. ಅರೆ ದೀಪಕ್ ಮಗನೇ, ಹೇಗಿದ್ದೀಯಾ? ಕೆಲಸ ಸಿಕ್ಕಿತೋ ಅಥವಾ ಇಲ್ಲವೋ ಅಂತ ಅಂಕಲ್ ಕೇಳಿದಾಗ ದೀಪಕನು, ಇಲ್ಲ ಅಂಕಲ್, ಇನ್ನೂ ಇಲ್ಲ ಅಂತ ಉದಾಸೀನತೆಯಿಂದ ಹೇಳಿದ. ಆಗ ಅಂಗಡಿಯ ಅಂಕಲ್ ಅವನನ್ನ ಸಹಾನುಭೂತಿ ದೃಷ್ಟಿಯಿಂದ ನೋಡಿ, ಅರೆ ಮಗನೇ, ನಿನಗೆ ಏನು ರೇಷನ್ ಬೇಕೋ ಅದನ್ನ ಖಂಡಿತವಾಗಿ ತೆಗೆದುಕೊಂಡು ಹೋಗು. ಹಣ ಮತ್ಯಾವಾಗಲಾದರೂ ತಂದುಕೊಡು. ಪರಿಶ್ರಮ ಪಡುವ ಮನುಷ್ಯನಿಗೆ ಆ ದೇವರು ಎಂದು ನಿರಾಸೆ ಮಾಡುವುದಿಲ್ಲ. ಇದು ಸ್ವಲ್ಪವೇ ದಿನಗಳ ತೊಂದರೆಯಾಗಿದೆ, ಆದಷ್ಟು ಬೇಗನೆ ಎಲ್ಲವೂ ಸರಿಯಾಗುತ್ತದೆ ಅಂತ ಹೇಳಿದ. ದೀಪಕನ ಕಣ್ಣುಗಳಲ್ಲಿ ಕೃತಜ್ಞತೆ ತೇಲಿ ಬಂದಿತು. ಆಗ ಅವನು, ಬೇಡ ಅಂಕಲ್, ನನ್ನಿಂದ ಎಷ್ಟು ಆಗುತ್ತದೆಯೋ ಅಷ್ಟೇನೆ ತೆಗೆದುಕೊಳ್ಳುತ್ತೇನೆ, ಉಳಿದಿದ್ದನ್ನು ಸಮಯ ಬಂದಾಗ ತೆಗೆದುಕೊಳ್ಳುತ್ತೇನೆ ಅಂತ ಸಂಕೋಚದಿಂದ ಹೇಳಿದ ಮತ್ತು ಅಂಗಡಿಯವರಿಗೆ ಅವಶ್ಯವಿದ್ದ ಸಾಮಾನುಗಳನ್ನಷ್ಟೇ ತೂಕ ಮಾಡಿಕೊಡಲು ಹೇಳಿದ. ಅಂಗಡಿಯವನು ಸಾಮಾನುಗಳನ್ನು ಚೀಲದಲ್ಲಿ ಹಾಕುತ್ತಾ ಮತ್ತೆ ದೀಪಕನಿಗೆ ಧೈರ್ಯ ಹೇಳುತ್ತಾ, ಮಗನೇ, ನೆನಪಿನಲ್ಲಿಟ್ಟುಕೋ, ಪ್ರಾಮಾಣಿಕತೆ ಮತ್ತು ಕಠಿಣ ಪರಿಶ್ರಮದಿಂದ ಹೊಂದಿರುವ ವ್ಯಕ್ತಿಯ ಹಾದಿ ಕಷ್ಟಕರ ಆಗಿರಬಹುದು, ಆದರೆ ಅವನು ಯಾವಾಗಲೂ ತನ್ನ ಗಮ್ಯಸ್ಥಾನವನ್ನ ತಲುಪಿಯೇ ತಲುಪುತ್ತಾನೆ. ಧೈರ್ಯ ಕಳೆದುಕೊಳ್ಳಬೇಡ ಅಂತ ಹೇಳಿದ. ದೀಪಕ್ ತಲೆಯಾಡಿಸುತ್ತಾ, ಧನ್ಯವಾದಗಳು ಅಂಕಲ್ ಅಂತ ಹೇಳುತ್ತಾ ಸಾಮಾನುಗಳನ್ನ ಇದ್ದ ಚೀಲವನ್ನ ಕೈಯಲ್ಲಿ ಹಿಡಿದುಕೊಂಡು ಮನೆಯ ಕಡೆಗೆ ಹೊರಟ. ಅವನು ಮನೆಗೆ ತಲುಪಿದಾಗ ಸರಸ್ವತಿಯು, ಮಗನೇ, ಇಲ್ಲಿ ಹತ್ತಿರದಲ್ಲಿ ಯಾವುದಾದರೂ ದೇವಸ್ಥಾನವಿದೆಯಾ ಅಂತ ಕೇಳಿದಳು. ದೀಪಕ್ ಅವಳಿಗೆ ಸ್ವಲ್ಪ ದೂರದಲ್ಲಿರುವ ಒಂದು ದೊಡ್ಡ ದೇವಾಲಯದ ವಿಳಾಸವನ್ನ ಹೇಳಿದ. ಸರಿ, ನಾನು ಹೋಗಿ ದೇವರ ದರ್ಶನ ಮಾಡುತ್ತೇನೆ. ನಾನು ನಿಮಗಾಗಿ ಪ್ರಾರ್ಥಿಸುತ್ತೇನೆ. ಆ ಶಂಕರನ ಆಶೀರ್ವಾದದಿಂದ ನಿನಗೆ ಬೇಗ ಕೆಲಸ ಸಿಗುತ್ತದೆ ಎಂದು ಹೇಳಿ ಅವಳು ಮನೆಯಿಂದ ಹೊರಗೆ ಹೊರಟಳು. ಇದು ಈಗ ಸರಸ್ವತಿಯ ನಿತ್ಯದ ನಿಯಮವಾಗಿ ಬಿಟ್ಟಿತು. ಅವಳು ಬೆಳಗ್ಗೆ ಬೇಗನೆ ಎದ್ದು ಮನೆಯ ಬಹುತೇಕ ಕೆಲಸಗಳನ್ನ ಮಾಡಿ ಮುಗಿಸುತ್ತಿದ್ದಳು. ಗೂಡಿಸುವುದು, ಒರೆಸುವುದು, ಪಾತ್ರೆ ತೊಳೆಯುವುದು ಎಲ್ಲವನ್ನ ಸದ್ದಿಲ್ಲದೆ ಮುಗಿಸಿ ನಂತರ ದೇವಾಲಯಕ್ಕೆ ಹೊರಡುತ್ತಿದ್ದಳು. ಅವಳು ಹಿಂತಿರುಗುವ ಹೊತ್ತಿಗೆ ಸಂಜೆಯಾಗುತ್ತಿರುತ್ತಿತ್ತು. ದಿವ್ಯಾಳಿಗೆ ಈಗ ಅವಳ ಮೇಲೆ ಇನ್ನಷ್ಟು ಸಿಟ್ಟು ಬರಲು ಪ್ರಾರಂಭಿಸಿತು. ಅವಳು ಪ್ರತಿದಿನ ತನ್ನ ಪತಿಯೊಂದಿಗೆ ವಾದಿಸುತ್ತಾ, ನಿಮ್ಮ ತಾಯಿಯ ಬಗ್ಗೆ ನಾನು ಏನು ಹೇಳಲಿ? ಬೆಳಗ್ಗೆ ಬೆಳಗ್ಗೆನೆ ಕುಳಿತುಕೊಳ್ಳಲು ದೇವಸ್ಥಾನಕ್ಕೆ ಹೋಗುತ್ತಾಳೆ, ಮನೆ ಕೆಲಸ ಮಾಡಬಾರದು ಅನ್ನುವ ನೆಪ ಅವಳದು ಮತ್ತು ಇಡೀ ದಿನ ಅಲ್ಲಿಯೇ ಕಳೆದು ಸಂಜೆ ಹಿಂತಿರುಗುತ್ತಾಳೆ. ಅವಳು ಬಂದಿದ್ದಕ್ಕೆ ನನಗೆ ವಿಶ್ರಾಂತಿ ಸಿಗುತ್ತದೆ ಅಂತ ಹೇಳಿದ್ದೀರಿ. ಇಲ್ಲಿ ನನ್ನ ಕೆಲಸ ಮತ್ತಷ್ಟು ಹೆಚ್ಚಾಗಿವೆ. ಒಂದು ಅವಳ ಹೆಚ್ಚಾದ ಖರ್ಚು, ಮೇಲಾಗಿ ಈ ನಾಟಕ ಅಂತ ಹೇಳಿದಳು. ದೀಪಕ್ ತನ್ನ ತಾಯಿಗೆ ಬೆಂಬಲ ನೀಡುತ್ತಾ, ದಿವ್ಯಾ, ಅವಳು ದೇವಸ್ಥಾನಕ್ಕೆ ಹೋಗಲು ಇಷ್ಟಪಟ್ಟರೆ ಅದರಲ್ಲಿ ಹಾನಿ ಏನಿದೆ? ಅವಳು ತನ್ನ ವಯಸ್ಸಿನ ಮಹಿಳೆಯರೊಂದಿಗೆ ಸಮಯ ಕಳೆಯುತ್ತಿರಬಹುದು, ಅದರಿಂದ ಅವಳು ಸಂತೋಷವಾಗಿರುತ್ತಾಳೆ. ಮತ್ತು ಕೆಲಸದ ವಿಷಯಕ್ಕೆ ಬಂದರೆ ನಾನಿದ್ದೇನಲ್ಲ, ಈ ದಿನಗಳಲ್ಲಿ ನನಗೆ ಯಾವ ಕೆಲಸವೂ ಇಲ್ಲ, ನಾನು ನಿನಗೆ ಸಹಾಯ ಮಾಡಬಲ್ಲೆ ಅಂದನು. ಆದರೆ ದಿವ್ಯಾ ಅಸಮಾಧಾನಗೊಂಡಿದ್ದಳು. ದಿನಗಳು ಕಳೆಯುತ್ತಿದ್ದವು. ದೀಪಕ್ ಪ್ರತಿದಿನ ಸಂದರ್ಶನಗಳಿಗೆ ಹೋಗುತ್ತಿದ್ದನು. ಆದರೆ ಎಲ್ಲೆಡೆ ಅವನಿಗೆ ನಿರಾಸೆಯೇ ಕಾಯ್ದಿರುತ್ತಿತ್ತು.
ಮನೆಯಲ್ಲಿ ಇನ್ನೂ ಹಣದ ಕೊರತೆ ಇತ್ತು. ಆದರೆ ಸರಸ್ವತಿ ಪ್ರತಿ ಕೆಲವು ದಿನಗಳಿಗೊಮ್ಮೆ ಎಲ್ಲೋ ಹಣ ಹೊಂದಿಸಿ ದೀಪಕ್ ಕೈಗೆ ಕೊಡುತ್ತಿದ್ದಳು. ಇವು ನನ್ನ ಹತ್ತಿರ ಮೊದಲೇ ಇದ್ದವು ಅಂತ ಹೇಳುತ್ತಿದ್ದಳು. ನಂತರ ಒಂದು ದಿನ ಚಮತ್ಕಾರವೇ ನಡೆಯಿತು. ದೀಪಕ್ ಒಂದು ದೊಡ್ಡ ಕಂಪನಿಯಲ್ಲಿ ಇಂಟರ್ವ್ಯೂ ಕೊಟ್ಟು ಬಂದಿದ್ದ. ಈ ಬಾರಿ ಅವನ ಮುಖವು ಸಂತೋಷದಿಂದ ಅರಳಿತ್ತು. ಸಂಜೆಯವರೆಗೂ ಆ ಕಂಪನಿಯಿಂದ ಅವನಿಗೆ ಫೋನ್ ಬಂದಿತು. ಅವನಿಗೆ ನೌಕರಿ ಸಿಕ್ಕಿತು. ಮೊದಲಿನಿಗಿಂತಲೂ ಹೆಚ್ಚಿನ ಹುದ್ದೆ, ಮೊದಲಿನಿಗಿಂತಲೂ ಹೆಚ್ಚಿನ ಸಂಬಳ. ಅವನು ಖುಷಿಯಿಂದ ಓಡಿ ಓಡಿ ಮನೆಗೆ ಬಂದನು. ಕೈಯಲ್ಲಿ ಸಿಹಿ ತಿನಿಸಿನ ಬಾಕ್ಸ್ ಇದ್ದಿತು. ದಿವ್ಯಾ, ದಿವ್ಯಾ, ನನಗೆ ನೌಕರಿ ಸಿಕ್ಕಿತು ಅಂತ ಕೂಗುವಾಗ ಅವನ ಖುಷಿಗೆ ಪಾರವೇ ಇರಲಿಲ್ಲ. ಇದನ್ನು ಕೇಳಿ ದಿವ್ಯಾಳು ರೋಮಾಂಚಿತಳಾದಳು. ನಿಜವಾಗ್ಲೂ ಶುಭಾಶಯಗಳು, ಆ ದೇವರು ನಮ್ಮ ಕೂಗನ್ನು ಕೇಳಿದ ಅಂದಳು. ದೀಪಕನ ಕಣ್ಣುಗಳು ಅವನ ತಾಯಿಯನ್ನ ಹುಡುಕುತ್ತಿದ್ದವು. ಅಮ್ಮ ಎಲ್ಲಿದ್ದಾಳೆ ಅಂತ ದಿವ್ಯಾಳನ್ನು ಕೇಳಿದಾಗ ಅವಳು ನಿರ್ಲಕ್ಷಿಸುತ್ತಾ, ಇನ್ನೆಲ್ಲಿರಬೇಕು, ತನ್ನ ದೇವಸ್ಥಾನದಲ್ಲೇ ಇದ್ದಿರಬಹುದು. ನಿನ್ನ ತಾಯಿ ಬೆಳಗ್ಗೆ ಬೆಳಗ್ಗೆನೆ ದೇವಸ್ಥಾನಕ್ಕೆ ಹೋಗಿರುತ್ತಾಳೆ. ಪೂರ್ತಿ ದಿನ ನಾನೇ ಮನೆಯನ್ನ ಸಂಭಾಳಿಸುತ್ತೇನೆ. ಆಯ್ತು, ಹೋಗ್ಲಿ ಬಿಡಿ. ಈಗ ನಿಮ್ಮ ನೌಕರಿ ಸಿಕ್ಕೇ ಬಿಟ್ಟಿತಲ್ಲ, ಅದಕ್ಕಾಗಿ ಎಲ್ಲಕ್ಕೂ ಮೊದಲು ನನಗಾಗಿ ಒಬ್ಬ ಒಳ್ಳೆಯ ಮನೆಗೆಲಸದವಳ ವ್ಯವಸ್ಥೆ ಮಾಡಿ. ನನ್ನ ಪರಿಸ್ಥಿತಿ ನೋಡಿ, ಈಗ ನನ್ನಿಂದ ಹೆಚ್ಚು ಕೆಲಸ ಮಾಡಲು ಆಗುವುದಿಲ್ಲ ಅಂತ ಹೇಳಿದಳು. ಆಯಿತು ನನ್ನ ಶ್ರೀಮತಿಯವರೇ ಅಂತ ದೀಪಕನು ತಮಾಷೆಯ ಸ್ವರದಲ್ಲಿ ಹೇಳುತ್ತಾ ಮತ್ತೆ ಮುಂದುವರೆದು, ಇಂದೇ ನಿನಗಾಗಿ ಕೆಲಸದವಳ ವ್ಯವಸ್ಥೆ ಆಗುತ್ತದೆ. ಈಗ ನಿನ್ನ ಪತಿ ದುಡಿಯುತ್ತಿದ್ದಾನೆ, ನಿನಗೆ ಯಾವ ತೊಂದರೆಯೂ ಆಗುವುದಿಲ್ಲ ಅಂತ ಹೇಳಿದನು. ಹೌದಾ, ಹಾಗಿದ್ದರೆ ಈಗೊಂದು ಕೆಲಸ ಮಾಡಿ. ಮನೆಯಲ್ಲಿ ಎಳ್ಳಷ್ಟು ರೇಷನ್ ಇಲ್ಲ, ಅಂಗಡಿಗೆ ಹೋಗಿ ಮೊದಲು ರೇಷನ್ ತೆಗೆದುಕೊಂಡು ಬನ್ನಿ ಅಂತ ನಗು ನಗುತ್ತಲೇ ಹೇಳಿದಳು. ಸರಿ, ನಾನು ತರುತ್ತೇನೆ, ಅಮ್ಮ ಕೊಟ್ಟ ಸ್ವಲ್ಪ ಹಣ ನನ್ನಲ್ಲಿ ಇನ್ನೂ ಇದೆ ಎಂದು ಹೇಳಿ ದೀಪಕ್ ಮನೆಯಿಂದ ಹೊರಟು ಕಿರಾಣಿ ಅಂಗಡಿಯನ್ನ ತಲುಪಿದನು. ಸಾಮಾನುಗಳನ್ನು ಖರೀದಿಸುವಾಗ ದೀಪಕ್ ಅಂಗಡಿಯವನನ್ನು, ಅಂಕಲ್, ಇಲ್ಲಿ ಯಾರಾದರೂ ಒಬ್ಬ ಮನೆಗೆಲಸದಾಕೆ ಸಿಗುತ್ತಾರೆಯೇ? ನಮ್ಮ ಮನೆಗೆ ತುಂಬಾ ಅವಶ್ಯವಾಗಿದೆ ಅಂತ ಕೇಳಿದನು. ಆಗ ಅಂಗಡಿಯವನು, ಅರೇ ಮಗನೇ, ನೀನು ಸರಿಯಾದ ಸಮಯಕ್ಕೆ ಕೇಳಿದೆ. ನಾನು ಕೆಲವು ದಿನಗಳ ಹಿಂದೆ ನನ್ನ ಮನೆಗೆ ಒಬ್ಬ ಮಹಿಳೆಯನ್ನ ನೇಮಿಸಿಕೊಂಡಿದ್ದೇನೆ. ಅವಳು ತುಂಬಾ ಒಳ್ಳೆಯ ಮನೆಯವಳು ಎಂದು ತೋರುತ್ತದೆ. ಆದರೆ ಬಹುಶಃ ಅವಳು ಏನೋ ದೊಡ್ಡ ತೊಂದರೆಯಲ್ಲಿರಬಹುದು. ಅದಕ್ಕಾಗಿಯೇ ಈಗ ಇನ್ನೊಬ್ಬರ ಮನೆಯಲ್ಲಿ ಹಣಕ್ಕಾಗಿ ಕೆಲಸ ಮಾಡುತ್ತಿದ್ದಾಳೆ. ನಾನೇನು ಹೇಳಲಿ, ಅವಳ ಕೆಲಸ ತುಂಬಾ ಚೆನ್ನಾಗಿದೆ ಮತ್ತು ಮನಸ್ಸು ಕೊಟ್ಟು ಮಾಡುತ್ತಾಳೆ. ಈಗ ಮನೆಯಲ್ಲಿಯೇ ಇದ್ದಾಳೆ, ಕೆಲಸ ಮಾಡುತ್ತಿರಬಹುದು. ನಡಿ, ನಾನು ನಿನಗೆ ಅವಳನ್ನ ಭೇಟಿ ಮಾಡಿಸುತ್ತೇನೆ. ಅವಳು ಒಪ್ಪಿಕೊಂಡರೆ ನಿನ್ನದು ಕೂಡ ಕೆಲಸ ಆಗುತ್ತದೆ ಅಂತ ಹೇಳಿದ. ಇದು ಒಳ್ಳೆಯ ಕೆಲಸವಾಯಿತು ಅಂಕಲ್ ಅಂತ ದೀಪಕ್ ಆ ಅಂಗಡಿಯ ಅಂಕಲ್ನೊಂದಿಗೆ ಅವನ ಮನೆಯ ಕಡೆಗೆ ಹೊರಟ. ಮನೆ ತಲುಪಿ ನೋಡಿದಾಗ ಒಳಗೆ ಒಬ್ಬ ಮಹಿಳೆ ಬಾಗಿ ಶ್ರದ್ಧೆಯಿಂದ ನೆಲವನ್ನು ಒರೆಸುತ್ತಿದ್ದಳು. ಅವಳ ಬೆನ್ನು ಬಾಗಿಲಿನ ಕಡೆಗೆ ಕಾಣಿಸುತ್ತಿತ್ತು. ಅಂಗಡಿಯವನು ಅವಳನ್ನ ಕೂಗುತ್ತಾ, ಅಮ್ಮ ಕೇಳು, ಇವರಿಗೂ ಒಬ್ಬ ಕೆಲಸದಾಕಿಯ ಅವಶ್ಯಕತೆ ಇದೆ ಅಂತ ಹೇಳಿದ.
ಯಾವಾಗ ಆ ಮಹಿಳೆ ಹಿಂದೆ ತಿರುಗಿ ನೋಡಿದಳೋ ಆಗ ದೀಪಕ್ಕನಿಗೆ ಜಗತ್ತೇ ತಿರುಗಿದಂತೆ ಭಾಸವಾಯಿತು. ಕಣ್ಣುಗಳಲ್ಲಿ ಕತ್ತಲು ಆವರಿಸಿದಂತೆ ಆಯಿತು. ಅವನ ಕಾಲ ಕೆಳಗೆ ಇದ್ದ ನೆಲವಷ್ಟೇ ಅಲ್ಲ, ಅದರ ಪೂರ್ತಿ ಅಸ್ತಿತ್ವವೇ ಇಲ್ಲದಂತೆ ಅನಿಸಿತು. ಅವನ ಆತ್ಮವು ಒಳಗಿನಿಂದಲೇ ಕಂಪಿಸುತ್ತಿತ್ತು ಮತ್ತು ಅಗಲವಾಗಿ ತೆರೆದ ಕಣ್ಣುಗಳು ಹಾಗೇ ಇದ್ದವು. ಆ ಕೆಲಸದಾಕೆ ಯಾವ ಅಂಗಡಿಯವನ ಮನೆಯಲ್ಲಿ ನೆಲವನ್ನ ಒರೆಸುತ್ತಿದ್ದಳೋ ಅವಳು ಬೇರೆ ಯಾರೂ ಆಗಿರಲಿಲ್ಲ, ಅವನ ತನ್ನದೇ ಆದ ತಾಯಿಯಾಗಿದ್ದಳು. ಅವಳು ಅದೇ ಸರಸ್ವತಿಯಾಗಿದ್ದಳು. ಅಮ್ಮ, ನೀನು ನೀನಿಲ್ಲಿ? ಇದಕ್ಕಿಂತ ಹೆಚ್ಚು ಶಬ್ದಗಳು ದೀಪಕನ ಬಾಯಿಂದ ಬರಲಿಲ್ಲ. ಶಬ್ದಗಳು ಅವನ ಗಂಟಲಿನಲ್ಲಿಯೇ ಸಿಕ್ಕಿಕೊಂಡು ನಲುಗುತ್ತಿದ್ದವು. ಸರಸ್ವತಿಯು ತನ್ನ ಮಗನನ್ನು ತನ್ನ ಮುಂದೆ ನೋಡಿ ಕಲ್ಲಿನ ಮೂರ್ತಿಯಂತೆ ನಿಂತುಬಿಟ್ಟಳು. ಅವಳ ಕೈಯಿಂದ ಮಾಪ್ ಬಿದ್ದು ಹೋಯಿತು. ಮುಜುಗರ, ನೋವು ಮತ್ತು ಸಿಕ್ಕಿಬಿದ್ದ ಭಯದಿಂದ ಅವಳ ಮುಖ ಬೆವರಿತು. ಅಂಗಡಿಯವನು ಇದನ್ನೆಲ್ಲ ನೋಡಿ ಆಶ್ಚರ್ಯಚಕಿತನಾದನು. ಸತ್ಯ ಅನ್ನುವುದು ಕನ್ನಡಿಯ ಹಾಗೆ ಮುಂದೆ ಇದ್ದಿತು. ಆ ತಾಯಿ ಪ್ರತಿದಿನ ದೇವಸ್ಥಾನಕ್ಕೆ ಹೋಗುವ ನೆಪ ಮಾಡಿಕೊಂಡು ಮನೆಯಿಂದ ಹೊರಡುತ್ತಿದ್ದಳು ಮತ್ತು ಬೇರೆಯವರ ಮನೆಗಳಲ್ಲಿ ಕಸ ಮುಸುರೆ ಮಾಡಿ ಹಣ ಸಂಪಾದಿಸುತ್ತಿದ್ದಳು. ಏಕೆಂದರೆ ಮಗನ ಮನೆಯ ಖರ್ಚು ನಡೆಯಲೆಂದು, ಏಕೆಂದರೆ ತನ್ನ ಗರ್ಭವತಿ ಸೊಸೆಗೆ ಪೌಷ್ಟಿಕ ಆಹಾರ ಸಿಗಲೆಂದು, ಏಕೆಂದರೆ ತನ್ನ ಮಗನ ಸ್ವಾಭಿಮಾನ ಹಾಳಾಗಬಾರದೆಂದು. ಯಾವ ತಾಯಿಯನ್ನು ಅವನ ಹೆಂಡತಿ ಭಾರವೆಂದು ತಿಳಿದುಕೊಂಡಿದ್ದಳೋ, ಯಾವ ಅತ್ತೆಯನ್ನ ಸೋಮಾರಿತನದಿಂದ ದೇವಸ್ಥಾನಕ್ಕೆ ಹೋಗಿ ಕುಳಿತುಕೊಳ್ಳುತ್ತಾಳೆ ಅಂತ ತಿಳಿದುಕೊಂಡಿದ್ದಳೋ, ಈಗ ಅದೇ ತಾಯಿ ತನ್ನ ಮಗ ಸೊಸೆಯ ಹೊಟ್ಟೆ ಹೊರೆಯಲು ತನ್ನ ವೃದ್ಧಾಪ್ಯ ಮತ್ತು ಮಾನ ಮರ್ಯಾದೆಯನ್ನ ಪಕ್ಕಕ್ಕೆ ಇಟ್ಟು ಇನ್ನೊಬ್ಬರ ಮನೆಯಲ್ಲಿ ಕಸ ಮುಸುರೆ ಕೆಲಸ ಮಾಡುತ್ತಿದ್ದಳು. ಇಂದು ದೀಪಕ್ಕನ ಎದುರು ಅವನ ತಾಯಿಯಲ್ಲ, ಬದಲಾಗಿ ತ್ಯಾಗ ಮತ್ತು ತಪಸ್ಸಿನ ಒಬ್ಬ ದೇವಿ ನಿಂತಿದ್ದಳು. ಮತ್ತು ಅವನು ಸ್ವತಃ ಮುಜುಗರ, ಮಂಕು ಕವಿದು ಮತ್ತು ತನ್ನದೇ ಆದ ಮೂರ್ಖತನದ ಅಗಾಧ ಹೊರೆಯಿಂದ ನಲುಗಿ ಜೀವಂತ ಶವದಂತೆ ನಿಂತಿದ್ದನು. ಅವನು ಮುಂದೆ ಹೆಜ್ಜೆ ಹಾಕಿ ತನ್ನ ತಾಯಿಯ ಒರಟಾದ ಮತ್ತು ಒದ್ದೆಯಾದ ಕೈಗಳನ್ನು ತನ್ನ ಕೈಯಲ್ಲಿ ಹಿಡಿದುಕೊಂಡನು. ನಂತರ ಅವನು ಅಂಗಡಿಯವನಿಗೆ, ಅಂಕಲ್, ಇವಳು ನನ್ನ ತಾಯಿ. ಇಂದಿನಿಂದ ಇವಳು ನಿಮ್ಮ ಮನೆಯಲ್ಲಿ ಯಾವುದೇ ಕೆಲಸ ಮಾಡುವುದಿಲ್ಲ ಎಂದು ಹೇಳಿದ. ಮತ್ತು ಸರಸ್ವತಿಯ ಕಡೆಗೆ ನೋಡುತ್ತಾ, ನಡಿಯಮ್ಮ, ಮನೆಗೆ ಹೋಗೋಣ, ನನಗೆ ಕೆಲಸ ಸಿಕ್ಕಿದೆ ಅಂತ ಹೇಳಿದ. ಮಗನ ಬಾಯಿಂದ ಈ ಮಾತನ್ನು ಕೇಳಿದ ಸರಸ್ವತಿಯ ಹೃದಯಕ್ಕೆ ಬಹಳ ನೆಮ್ಮದಿ ಸಿಕ್ಕಿತು. ದೀಪಕ್ ತನ್ನ ತಾಯಿಗೆ ಆಸರಿಯಾಗಿ ಹಿಡಿದುಕೊಂಡು ಬಾಗಿಲ ಕಡೆಗೆ ನಡೆದ. ರಸ್ತೆ ಉದ್ದಕ್ಕೂ ಯಾರೂ ಏನು ಮಾತನಾಡಲಿಲ್ಲ. ಯಾವಾಗ ಅವರು ಮನೆಯ ಹೊರಗೆ ತಲುಪಿದರೋ ಆಗ ದೀಪಕ್ ತನ್ನ ಸ್ಕೂಟರ್ನಲ್ಲಿದ್ದ ಸಾಮಾನುಗಳನ್ನ ಹೊರಗೆ ತೆಗೆಯುತ್ತಾ, ಅಮ್ಮ, ನೀನು ಒಳಗೆ ಹೋಗು, ನಾನು ಬರುತ್ತೇನೆ ಅಂತ ಹೇಳಿದ. ಸರಸ್ವತಿಯು ಸುಸ್ತಾದ ಕಾಲುಗಳಿಂದ ನಡೆಯುತ್ತಾ ಒಳಗೆ ಬಂದಳು. ಹಾಗೆ ಅತ್ತೆ ಬರುವುದನ್ನ ಸೋಫಾ ಮೇಲೆ ಕುಳಿತು ಗಮನಿಸಿದ ದಿವ್ಯಾ ಸಿಟ್ಟಿನಿಂದ ಎದ್ದು ನಿಂತಳು. ಅರೆ, ಬಂದು ಬಿಟ್ಟೀರಾ? ಪೂರ್ತಿ ಶಹರವನ್ನ ಸುತ್ತಾಡಿ ನನ್ನ ಈ ಪರಿಸ್ಥಿತಿ ನೋಡಿ. ಸ್ವಲ್ಪವಾದರೂ ಕರುಣೆ ಅನ್ನುವುದು ಇದ್ದಿದ್ದರೆ ಇಂತಹ ಸ್ಥಿತಿಯಲ್ಲಿಯೂ ನಾನೊಬ್ಬಳೇ ಮನೆಯ ಎಲ್ಲಾ ಕೆಲಸಗಳನ್ನ ಮಾಡುತ್ತಿದ್ದೇನೆ. ನೀವು ಇದ್ದೀರಿ, ಬೆಳಿಗ್ಗೆ ಆಗುವುದಷ್ಟೇ ತಡ, ಫ್ರೆಶ್ ಆದ ಗಾಳಿ ಕುಡಿಯಲು ಹೋಗಿ ಬಿಡುತ್ತೀರಿ. ನಮಗೆ ಭಾರವಾಗಿ ಕುಳಿತಿದ್ದೀರಿ ನೀವು. ಅದರ ಬಗ್ಗೆ ನಿಮಗೇನಾದರೂ ಚಿಂತೆ ಇದೆಯಾ? ನೀವು ಬಂದಾಗಿನಿಂದ ನಮಗೆ ಬರೀ ಖರ್ಚಿನ ಮುಖವೇ ಆಗಿದೆ ಅಂತ ಒದರುತ್ತಿದ್ದಳು. ಸರಸ್ವತಿಯು ನಿಶ್ಶಬ್ದವಾಗಿ ನಿಂತಿದ್ದಳು. ದಿವ್ಯಾ ಮತ್ತೆ ಮುಂದುವರೆದು, ಗುರಾಯಿಸಿ ಏನ್ ನೋಡುತ್ತೀರಿ? ನಿಜ ಹೇಳಿದರೆ ನಿಮಗೆ ಉರಿಯುತ್ತದೆಯೇ? ಅರೆ, ನಿಮ್ಮಂಥ ಮಹಿಳೆ ಈ ಭೂಮಿಯ ಮೇಲೆ ಅಂತ ಅನ್ನುವಷ್ಟರಲ್ಲಿ, ಸಾಕು ದಿವ್ಯಾ ಸಾಕು ಅಂತ ಬಾಗಿಲಲ್ಲಿ ನಿಂತಿದ್ದ ದೀಪ್ ದೀಪಕ್ಕನ ಧ್ವನಿಯು ಸಿಂಹದ ಗರ್ಜನೆಯ ಹಾಗೆ ಕೇಳಿಸಿತು. ಅವನ ಮುಖವು ಸಿಟ್ಟಿನಿಂದ ಕೆಂಪಾಗಿತ್ತು. ಅವನು ಮುಂದೆ ಬಂದು ಅವಳ ಕೆನ್ನೆಗೆ ಜೋರಾದ ಒಂದು ಏಟು ಕೊಟ್ಟನು. ಕೋಣೆಯಲ್ಲಿ ಒಂದು ಕ್ಷಣ ಮೌನ ಆವರಿಸಿತು. ದಿವ್ಯಾ ಕಕ್ಕಾಬಿಕ್ಕಿಯಾಗಿ ತನ್ನ ಕೆನ್ನೆ ಹಿಡಿದುಕೊಂಡು ಅವನನ್ನೇ ನೋಡುತ್ತಿದ್ದಳು. ಅವಳ ಕಣ್ಣುಗಳಲ್ಲಿ ಅವಿಶ್ವಾಸ ಮತ್ತು ಅಪಮಾನ ಇದ್ದಿತು. ದೀಪಕ್ಕನ ಧ್ವನಿಯು ಕಂಪಿಸುತ್ತಿತ್ತು. ಭಾರ? ನೀನು ನನ್ನ ತಾಯಿಗೆ ಭಾರವೆಂದು ಹೇಳುತ್ತಿರುವೆಯಾ? ನೀನು ಹೀಯಾಳಿಸುತ್ತಿರುವ ತಾಯಿ ನಮಗಾಗಿ ಮತ್ತು ನಮ್ಮ ಮಗುವಿಗಾಗಿ ಏನು ಮಾಡುತ್ತಿದ್ದಳೆಂದು ನಿನಗೆ ತಿಳಿದಿದೆಯೇ ಅನ್ನುತ್ತಾ ಅವನು ತನ್ನ ತಾಯಿಯ ಬಿರುಕು ಬಿಟ್ಟ ಒರಟಾದ ಕೈಗಳನ್ನು ತೋರಿಸಿ, ಈ ಕೈಗಳು ಈ ಕೈಗಳು ಇವು ದೇವಸ್ಥಾನಕ್ಕೆ ಗಂಟೆ ಬಾರಿಸಲು ಹೋಗುತ್ತಿರಲಿಲ್ಲ ದಿವ್ಯಾ. ಇವು ಬೇರೆಯವರ ಮನೆಯಲ್ಲಿ ಕಸ ಮುಸುರೆ ಮಾಡುತ್ತಿದ್ದವು. ನಿನ್ನ ಔಷಧಿ ತರಬೇಕು ಅಂತ, ನಿನ್ನ ಬಾಯಿಗೆ ಪೌಷ್ಟಿಕ ಆಹಾರ ಬೀಳಲಿ ಅಂತ. ಈಗ ದೀಪಕ್ಕನ ಧ್ವನಿಯು ಮತ್ತಷ್ಟು ಜೋರಾಯಿತು. ಅಮ್ಮ ದೇವಸ್ಥಾನಕ್ಕೆ ಹೋಗುತ್ತಿದ್ದುದು ಕೆಲಸದಿಂದ ತಪ್ಪಿಸಿಕೊಳ್ಳುವ ನೆಪಕ್ಕಾಗಿ ಅಲ್ಲ, ಅದು ಅವಳ ಗೌರವದ ಗುರಾಣಿಯಾಗಿತ್ತು. ಏಕೆಂದರೆ ಅವಳ ಮಗ ಅವನದೇ ದೃಷ್ಟಿಯಲ್ಲಿ ಕೆಳಕ್ಕೆ ಬೀಳಬಾರದು ಅಂತ ಅಂದನು. ದಿವ್ಯಾಳ ಮುಖ ಕಳೆಗುಂದಿತು. ಅವಳು ಹಿಂದೆ ಸರಿದು ಸೋಫಾದ ಮೇಲೆ ಕುಸಿದು ಕುಳಿತಳು. ಅವಳ ಕಣ್ಣುಗಳು ಅತ್ತೆಯ ಧೂಳಿನ ಪಾದಗಳ ಮೇಲೆ ಮತ್ತು ಅವಳ ದಣಿದ ಕಣ್ಣುಗಳ ಮೇಲೆ ಬಿದ್ದವು. ಅವಳು ತನ್ನದೇ ಆದ ಮಾತಿನ ಭಾರದಿಂದ ನಲುಗಿ ಹೋದಳು. ಅವಳ ತಲೆ ಬಾಗಿತು. ಕ್ಷಮಿಸಿ ಅತ್ತೆ ಅಂತ ಹೇಳಿ ಅವಳು ಬಿಕ್ಕಿ ಬಿಕ್ಕಿ ಅಳತೊಡಗಿದಳು. ಸರಸ್ವತಿಯು ಇದೆಲ್ಲವನ್ನ ನೋಡಿ ಒಂದು ಕ್ಷಣ ಸುಮ್ಮನೆ ನಿಂತಳು. ನಂತರ ನಿಧಾನವಾಗಿ ತನ್ನ ಸೊಸೆಯ ಹತ್ತಿರ ಹೋಗಿ ಅವಳ ತಲೆಯ ಮೇಲೆ ಕೈಯಿಟ್ಟಳು. ಅವಳ ಧ್ವನಿಯಲ್ಲಿ ಯಾವುದೇ ದೂರು ಇರಲಿಲ್ಲ. ಕೇವಲ ಒಬ್ಬ ತಾಯಿಯ ಮಮತೆಯ ಅನಂತ ಸಾಗರ ಇದ್ದಿತು. ಅರೆ ಮೂರ್ಖ ಹುಡುಗಿ, ಯಾರಾದರೂ ತಾಯಿಯಲ್ಲಿ ಕ್ಷಮೆ ಕೇಳುತ್ತಾರೆಯೇ? ತನ್ನ ಮಕ್ಕಳಿಗೆ ಗುರಾಣಿಯಾಗಿರಲು ತಾಯಿ ಇದ್ದಾಳೆ. ತನ್ನ ಮಕ್ಕಳು ಕಷ್ಟದಲ್ಲಿದ್ದಾಗ ಯಾವಾಗಲೂ ಅವಳು ತನ್ನನ್ನು ತಾನು ಮುಂಚೂಣಿಯಲ್ಲಿಡುತ್ತಾಳೆ. ಇದರಲ್ಲಿ ಯಾವುದೇ ಕೃಪೆಯಿಲ್ಲ. ಇದು ತಾಯಿಯ ಕರ್ತವ್ಯ ಆಗಿದೆ ಅಂತ ಹೇಳುತ್ತಾ ಅವಳು ದಿವ್ಯಾಳ ಮುಖವನ್ನ ಮೇಲಕ್ಕೆತ್ತಿ ಅವಳ ಕಣ್ಣೀರನ್ನ ಒರೆಸುತ್ತಾ, ಯಾವ ದಿನ ನೀನು ತಾಯಿ ಆಗುತ್ತೀಯೋ ಆ ದಿನ ನಿನಗೆ ಈ ನೋವಿನ ಮಾಧುರ್ಯ ಅರ್ಥವಾಗುತ್ತದೆ. ಒಬ್ಬ ತಾಯಿಗೆ ತನ್ನ ಮಕ್ಕಳಿಗಿಂತ ದೊಡ್ಡ ತೀರ್ಥ ಇನ್ನೊಂದಿಲ್ಲ. ನನ್ನ ದೇವಸ್ಥಾನ ನನ್ನ ಮನೆಯೇ ಆಗಿದೆ. ಅಲ್ಲಿ ನನ್ನ ಮಕ್ಕಳು ವಾಸಿಸುತ್ತಾರೆ ಅಂತ ಹೇಳಿದಳು. ಇದನ್ನು ಕೇಳಿ ದಿವ್ಯಾಳ ಅಳು ಜೋರಾಯಿತು. ಅವಳು ಸರಸ್ವತಿಯ ಪಾದಗಳ ಬಳಿ ಕುಳಿತು ಮಗುವಿನಂತೆ ಸೀರೆಯನ್ನ ಹಿಡಿದು ಅಳಲು ಪ್ರಾರಂಭಿಸಿದಳು. ಅತ್ತೆ, ದಯವಿಟ್ಟು ನನ್ನನ್ನ ಕ್ಷಮಿಸಿ, ನಾನು ತಪ್ಪು ಮಾಡಿಬಿಟ್ಟೆ ಅಂತ ಹೇಳಿದಳು. ಸರಸ್ವತಿಯು ಅವಳನ್ನ ಎಬ್ಬಿಸಿ ನಿಲ್ಲಿಸಿ ತನ್ನ ಎದೆಗೆ ಅಪ್ಪಿಕೊಂಡಳು. ಆದರೆ ಇಂದು ಇದು ಅತ್ತೆ ಮತ್ತು ಸೊಸೆಯ ಬೇಟೆಯಾಗಿರಲಿಲ್ಲ. ಇದು ತಾಯಿ ಮಗಳ ಮಿಲನವಾಗಿತ್ತು.
ಒಬ್ಬರು ತಮ್ಮ ತ್ಯಾಗದ ಎಲ್ಲ ಮಿತಿಗಳನ್ನು ದಾಟಿದ್ದರು ಮತ್ತು ಇನ್ನೊಬ್ಬರು ತಡವಾಗಿಯಾದರೂ ಆ ತ್ಯಾಗವನ್ನು ಗುರುತಿಸಿ ಅದೇ ತ್ಯಾಗದ ಪ್ರೀತಿಗೆ ತನ್ನನ್ನು ಅರ್ಪಿಸಿಕೊಳ್ಳುವುದಾಗಿ ಪ್ರತಿಜ್ಞೆ ಮಾಡಿದಳು. ಈ ದೃಶ್ಯವನ್ನು ನೋಡುತ್ತಾ ದೀಪಕನ ಕಣ್ಣಲ್ಲಿ ಕಣ್ಣೀರು ಸುರಿಯುತ್ತಿತ್ತು. ಇಂದು ನಿಜವಾಗ್ಲೂ ಅವನಿಗೆ ತನ್ನ ಮನೆಯು ಮಂತ್ರಾಲಯದಂತೆ ಕಾಣುತ್ತಿತ್ತು. ಸ್ನೇಹಿತರೆ, ನಿಮಗೆ ಈ ಕತೆ ಹೇಗೆ ಅನಿಸಿತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಕತೆ ಇಷ್ಟವಾಗಿದ್ದರೆ ಕತೆಗೊಂದು ಲೈಕ್ ಕೊಡಿ ಹಾಗೂ ಇದೇ ಥರ ಕತೆಗಳನ್ನು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.